ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಮೊನ್ನೆ ತಾನೇ ಆಳಂದ ತಾಲೂಕಿನ ಹಾಲುಮತ ಸಮಾಜದ ಬಿ ಜೆ ಪಿ ಮುಖಂಡರು ಪತ್ರಿಕಾಗೋಷ್ಠಿ ಮಾಡಿದ್ರು. ಆ ಪತ್ರಿಕಾಗೋಷ್ಠಿಗೆ ನಾನು ಇವತ್ತು ಸ್ಪಷ್ಟನೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಇವತ್ತು ಏನು ಸ್ಪಷ್ಟನೆ ಒಂದೇ ಮಾತಪ್ಪ ಅಂತಂದರೆ, ತಾಲೂಕಿನಲ್ಲಿ ಮೂವತ್ತೈದು ಸಾವಿರ ಜನಸಂಖ್ಯೆ ಇದ್ದು, ಮೂವತ್ತೈದು ಸಾವಿರ ಜನಸಂಖ್ಯೆದ ಕನಸು ಏನು ಅದು ಒಂದಾಗಿತ್ತು. ಅದೇನಪ್ಪ ಅಂತಂದರೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ. ಇವತ್ತು ಆಳಂದ ತಾಲೂಕದ ಹಳೆ ಚೆಕ್ ಪೋಸ್ಟ್ ಹತ್ತಿರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಭವ್ಯವಾದ ಪ್ರತಿಮೆಯನ್ನು ಮೂರ್ತಿ ಪ್ರ ಪ್ರತಿಷ್ಠಾಪನೆ ಮಾಡಿದಂಥ ವ್ಯಕ್ತಿ ಇವತ್ತು ಯಾರಾದರೂ ಇದ್ದರೆ ಅದು ಕಲಬುರಗಿ, ಬೀದರ್, ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷರು, ಮೂರು ಜಿಲ್ಲೆಗಳ ಸರ್ದಾರರಾಗಿರ್ತಕ್ಕಂಥ ಆರ್ ಕೆ ಪಾಟೀಲ್ ಸಾಹೇಬರು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಅದೇ ರೀತಿಯಾಗಿ ತಾಲೂಕಿನ ಮಾಡ್ಯಾಳ ಗ್ರಾಮದಲ್ಲಿ ದಾಸಶ್ರೇಷ್ಠ ಕನಕ ನಾಯಕರ ಭವ್ಯವಾದ ಪ್ರತಿಮೆಯನ್ನು ಅನಾವರಣ ಮತ್ತು ಪ್ರತಿಮೆಯನ್ನು ಮಾಡಿದಂಥ ವ್ಯಕ್ತಿ ಇವತ್ತು ಯಾರಿದ್ರೆ ಅದು ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಸಾಹೇಬರು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ ನಾನು. ಮತ್ತು ಅದರಂತೆ ಇದೇ ನಮ್ಮ ಆಳಂದ ತಾಲೂಕಿನ ದ್ಯಾವಂತಿಗಿ ಗ್ರಾಮದಲ್ಲಿ ಕೂಡ ಸುಮಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಾಲೂಕು ಮಟ್ಟದ ಕನಕ ಭವನ ಕೂಡ ಕಟ್ಟಿಸಿಕೊಟ್ಟಂಥ ನಾಯಕರು ಇವತ್ತು ಯಾರಾದರೂ ಇದ್ದಿದ್ರೆ ಅದು ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸಾಹೇಬರು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಮತ್ತು ಅದೇ ಪಕ್ಕದ ಹಳ್ಳಿ ಆಗಿರ್ತಕ್ಕಂಥ ದುತ್ತರಗುಂದ ಗ್ರಾಮದಲ್ಲಿ ಕೂಡ ಮೊನ್ನೆಗೆ ಸುಮಾರು ಏಳೆಂಟು ದಿನಗಳ ಹಿಂದೆ ಕೂಡ ಸುಮಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕನಕ ಭವನ ಗುದ್ಲಿ ಪೂಜೆ ಮಾಡಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಮತ್ತು ಅದರಂತೆ ತಾಲೂಕಿನ ಮಾದನಿಪುರ ಗ್ರಾಮದಲ್ಲಿ ಕೂಡ ಸುಮಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕನಕ ಭವನ ಮಂಜೂರು ಮಾಡಿ ಗುದ್ಲಿ ಪೂಜೆ ಮಾಡಿದ್ದಾರೆ. ಮತ್ತು ನಮ್ಮ ಹಾಲು ಮತ ಸಮುದಾಯದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಈರಣ್ಣ ಬಾಬಾ ಜಳಕಿ ಅವರನ್ನು ಕೂಡ ಮೂರನೇ ಬಾರಿ ಇವತ್ತು ಕೆ ಎಮ್ ಎಫ್ ನಿರ್ದೇಶಕರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದು ಅದನ್ನು ಕೂಡ ಇವತ್ತು ಸಂತೋಷ, ನಮ್ಮ ಸಮಾಜದ ಹಿರಿಯ ಮುಖಂಡರು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಮತ್ತು ಏನು ಕಲಬುರಗಿ, ಬೀದರ್ ಮೂರು ಜಿಲ್ಲೆಗಳು ಇವತ್ತು ಕುರುಬ ಸಮಾಜದ ಕುರುಬ ಸಮಾಜ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವೆ. ಅವಕ್ಕೆ ಎಷ್ಟೇ ಕೊಡಬೇಕು ಅಂತಕ್ಕಂಥದ್ದು ಇತ್ತು. ಆದರೆ ಈ ರಾಜ್ಯ ಕಂಡಂಥ ನಾಯಕರು, ಧೀಮಂತ ನಾಯಕ, ಈ ನಾಯಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಕೇಂದ್ರ ಬಿ ಜೆ ಪಿ ಸರ್ಕಾರಕ್ಕೆ ಮೂರು ಬಾರಿ ಶಿಫಾರಸು ಮಾಡಿದರು ಎಸ್ ಟಿ ಕೊಡಬೇಕಂತಾರೆ. ಆದರೆ ಬಿ ಜೆ ಪಿ ಸರ್ಕಾರ ಇದಕ್ಕೆ ಒಪ್ತಾ ಇಲ್ಲ. ಇದಕ್ಕೆ ಕುರುಬ ಸಮುದಾಯವನ್ನು ಇವತ್ತು ಮೂರು ಜಿಲ್ಲೆಗಳು ಇವತ್ತು ಎಸ್ ಟಿ ಕೊಡ್ತಾ ಇಲ್ಲ, ಅದನ್ನು ಇವತ್ತು ಕಡೆಗಣಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಇದೇ ನಮ್ಮ ಮೊನ್ನೆ ತಾನೇ ಅವರು ಹೇಳಿದ್ರು, ಬಾಬುರಾವ್ ಸರ್ ಏನಂತ ಹೇಳಿದ್ರು, ಇವತ್ತು ಬಿ ಆರ್ ಪಾಟೀಲ್ ಸಾಹೇಬರು ಏನು ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಒಲವಿದ್ದರು, ಏನು ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ ಒಲವಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ರು. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ, ಇದೇ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯ ಸಂದರ್ಭದಲ್ಲಿ ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಂತ ಹೇಳ್ ಹೇಳ್ತಾರಪ್ಪ ಅಂತಂದರೆ, ನಾನು ಸಿದ್ದರಾಮಯ್ಯನವರ ಪರವಾಗಿ ಬಹಳ ಗೌರವ ಹೊಂದಿದ್ದೇನೆ, ಅವರಿಗೆ ನಾನು ಇವತ್ತು ನನಗೆ ನಾನು ಬಿಟ್ಟು ಅವರಿಗೆ ನಾನು ಕ್ಷೇತ್ರ ಕೊಡುವುದಾಗಿ ಬಿಟ್ಟು ಕೊಡ್ತೀನಿ ಅಂತಕ್ಕಂಥ ಮಾತು ಕೂಡ ಈ ಸಿ ಈ ವಿಡಿಯೋನೇ ಸಾಕ್ಷಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಅವ್ರ ಕ್ಷೇತ್ರನ ಬಿಟ್ಟು ಕೊಡ್ತಾ ಬಿಡು ಕ್ಷೇತ್ರನ ಬಿಟ್ಟು ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳ್ತಾರೆ. ಅಂಥವ್ರು ಇವತ್ತು ಬಿ ಆರ್ ಪಾಟೀಲ್ ಸಾಹೇಬರು ಸಿದ್ದರಾಮಯ್ಯನವ್ರ ಪರವಾಗಿ ಅಷ್ಟು ಒಲವು ಹೊಂದಿದ್ದಾರೆ, ಅಷ್ಟು ಗೌರವ ಕಾಳಜಿ ಹೊಂದಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ ನಾನು. ಮತ್ತು ಅದರಂತೆ ನಮ್ಮ ಹಾಲು ಮತ್ತು ಸಮಾಜದ ಯುವ ಮುಖಂಡರಾಗಿರ್ತಕ್ಕಂಥ ಸಿದ್ದು ಪೂಜಾರಿ ಇವತ್ತು ಪುರಸಭೆ ಸದಸ್ಯರಿದ್ದಾರೆ. ಅವ್ರು ಯಾರ ಹತ್ರ ಇದ್ದಾರೆ ಇವತ್ತು? ಹಾಂ, ಬಿ ಜೆ ಪಿಯಲ್ಲಿದ್ದರು, ಕಾಂಗ್ರೆಸ್ದಲ್ಲಿದ್ದರು ಅಂತಕ್ಕಂಥದ್ದು ನೀವು ವಿಚಾರ ಮಾಡಬೇಕಾಗ್ಯದ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಜೊತೆಗೇನೆ ನಮ್ಮ ಸಮಾಜದ ಹಿರಿಯ ಮುಖಂಡರು, ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಇವತ್ತು ರಾಜಕೀಯದಿಂದ ಅವರಿಗೆ. ಹಾಂ, ಇವತ್ತು ಇದೇ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ತಪ್ಪಿಸಿ ನಿಮಗೆ ಮುಂದೆ ಇವತ್ತು ಎಂ ಪಿ ಟಿಕೆಟ್ ಕೊಡ್ತೀವಿ, ನಿಮಗೆ ಸಂಸದರಾಗಿ ಮಾಡ್ತೀವಿ, ನಿಮ್ಮ ಮಗನಿಗೆ ಎಮ್ ಎಲ್ ಸಿ ಆಗಿ ಮಾಡ್ತೀನಿ, ಒಂದು ನಿಗಮ ಮಂಡಳಿಯ ಅಧ್ಯಕ್ಷನಾಗಿ ಮಾಡ್ತೀವಿ ಅಂತಕ್ಕಂಥ ಹೇಳಿ ಇವತ್ತು ಅವರಿಗೆ ಟಿಕೆಟ್ ಕೈ ತಪ್ಪಿಸಿ ಇವತ್ತು ಮೂಲೆ ಗುಂಪು ಮಾಡಿ ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಇದು ಕೂಡ ಇವತ್ತು ಸಮಾಜಕ್ಕೆ ಯಾವ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಮತ್ತು ನಮ್ಮ ತಾಲೂಕಿನ ಕಡಗಂಚಿ ಗ್ರಾಮದ ಹಿರಿಯ ಮುಖಂಡರಾಗಿದ್ದ ಶಿವ್ ಶಿವಪುತ್ರ ಬಾಬಾ ಕೊಟ್ರಕಿ ಅವರನ್ನು ಇವತ್ತು ಬುಸ್ನೂರು ಸಕ್ಕರೆ ಕಾರ್ಖಾನೆ ಎರಡನೇ ಬಾರಿಗೆ ಟಿಕೆಟ್ ಕೊಟ್ಟು ಇವತ್ತು ಗೆಲ್ಲಿಸ್ತಕ್ಕಂಥ ಕೆಲಸ ಇವತ್ತು ಬಿ ಆರ್ ಪಾಟೀಲ್ ಮತ್ತು ಆರ್ ಕೆ ಪಾಟೀಲ್ ಸಾಹೇಬರು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದೇ ಅಲ್ಲದೆ ಇನ್ನೂ ಬಹಳಷ್ಟಿದೆ ಇವತ್ತು ಹೇಳಬೇಕಂದ್ರೆ ಇವತ್ತು ದಿನ ಸಾಲಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವಾಗಲೂ ಕೂಡ ಆರ್ ಕೆ ಪಾಟೀಲ್ ಸಾಹೇಬರು ಆಗಿರ್ಬೋದು ಆಗಿರ್ಬೋದು ಬಿ ಆರ್ ಪಾಟೀಲ್ ಸಾಹೇಬರು ಆಗಿರ್ಬೋದು, ಇವತ್ತು ಸಮಾಜದ ನಮ್ಮ ಹಾಲು ಮತ್ತು ಸಮಾಜದ ಪರವಾಗಿ ಅಪಾರ ಕಾಳಜಿ, ಅಪಾರ ಗೌರವ ಹೊಂದಿರತಕ್ಕಂಥ ವ್ಯಕ್ತಿ ಇವತ್ತು ತಾಲೂಕದಲ್ಲಿ ಯಾರಾದರೂ ಇದ್ದರೆ ಅದು ಆರ್ ಕೆ ಪಾಟೀಲ್ ಮತ್ತು ಬಿ ಆರ್ ಪಾಟೀಲ್ ಸಾಹೇಬರು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಸಾಹೇಬರು ಇವತ್ತು ಹೆಂಗಪ್ಪ ಅಂದ್ರೆ ಹಾಲು ಕೆಟ್ಟರೆ ಕೆಡಬಹುದು, ಆದರೆ ಹಾಲು ಮತ್ತು ಎಂದೂ ಕೆಡುವುದಿಲ್ಲ ಅಂತಕ್ಕಂಥ ಮಾತು ಹೇಳಿ ಇವತ್ತು ಈ ಟಿಕೆಟ್ ನಾಮಪ ನಾಮಪತ್ರ ಸಲ್ಲಿಸುವ ವೇಳೆಯಲ್ಲಿ ಇವತ್ತು ಕುರುಬರಿಗೆ ಜೊತೆಯಲ್ಲಿ ಒಯ್ದು ಇವತ್ತು ನಾಮಪತ್ರ ಸಲ್ಲಿಸು ಸಲ್ಲಿಸುವಂಥ ವ್ಯಕ್ತಿ ಇವತ್ತು ತಾಲೂಕದಲ್ಲಿ ಇವತ್ತು ಕರ್ನಾಟಕದಲ್ಲಿ ಇರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬಿ ಆರ್ ಪಾಟೀಲ್ ಸಾಹೇಬರು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಪೂಜಾರಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸಂಘಟನೆಯ ತಾಲೂಕು ಉಪಾಧ್ಯಕ್ಷರು, ಆಳಂದ.